ನಾನಂತೂ ಪ್ರಾಮಾಣಿಕ ಅದನ್ನು ಎಲ್ಲದನ್ನು ಪಕ್ಷ ಅಂತ ಮಾಡಿಲ್ಲ, ಎಲ್ಲ ಇದರಲ್ಲೂ ಮಾಡಿದ್ವಿ. ನಾವು ಪಕ್ಷದಲ್ಲಿ ಎಷ್ಟು ನಿಷ್ಠೆ ಇರ್ತೀವೋ, ಬೇರೆ ಯಾರೋ ಸಮಸ್ಯೆಗಳು ಬಂದಾಗ ಅವ್ನು BJP Congress ಅಂತ ನಾವು
ಇವತ್ತೆಲ್ಲ ಸಾರ್ವಜನಿಕರು ಏನು ನಿರೀಕ್ಷೆ ಮಾಡ್ಬೋದು ನಿಮ್ಮಿಂದ?
ನಮ್ಮಿಂದ ನಿರೀಕ್ಷೆ ಮಾಡ್ತಾರೆ ಗೊತ್ತಿಲ್ಲ. ಬಟ್ ನಾವೀಗೇನು ಮಾಡಿದ್ದೀವಿ, ಎಲ್ಲ 16 ಜನ ಮೆಂಬರ್ಸ್ ಸೇರಿ ಪ್ರತಿ ಯಾರ್ಯಾರು ಮನೆಗಳಿಗೆ ದಾಖಲೆ ಇಲ್ಲ ಎಲ್ಲದನ್ನು ಡಿಜಿಟಲ್ ಮಾಡಿ GPS ಫೋಟೋಗಳು ಮಾಡಿ ರಿಜಿಸ್ಟರ್ ಎಂಟ್ರಿ ಮಾಡಿದ್ದೀವಿ. ನೆಕ್ಸ್ಟ್ ಯಾವ ಸರ್ಕಾರ ಆದೇಶ ಬರ್ತದೆ ತಕ್ಷಣ
ಏನಾದ್ರು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಮತ್ತೊಮ್ಮೆ ಸ್ಪರ್ಧೆ ಮಾಡುವ
10 years ಆಯಿತು ಅನ್ನೋಂಥದ್ದೇನೋ ನಮಗೆ ಅದು ಕಾಣ್ತಾ ಇಲ್ಲ ಬೆಳವಣಿಗೆಗಳು. ಏನೋ ಸಂದರ್ಭ ಬಂದರೆ ನೋಡಬೇಕಷ್ಟೆ, ನಮ್ಮ ಬದುಕನ್ನು ನೋಡ್ಕೋಬೇಕಲ್ಲ.
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಮೆಣಸೆ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ ಹಾಗೆ ಶೃಂಗೇರಿ ತಾಲೂಕಿನ TAPCMS ನಲ್ಲಿ ಹಿಂದೆ ಒಂದು ಅವಧಿಯಲ್ಲಿ ನಿರ್ದೇಶಕರಾಗಿಯೂ ಕೂಡ ಸೇವೆ ಸಲ್ಲಿಸಿ ಪ್ರಸ್ತುತ ಮೆಣಸೆ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಆಗುವುದರ ಜೊತೆಗೆ ಶೃಂಗೇರಿ ಏನು ಕಾಲೇಜು ಅಭಿವೃದ್ಧಿ ಸಮಿತಿಯಲ್ಲಿ ಕಾರ್ಯಾಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಶ್ರೀಯುತ ತ್ರಿಮೂರ್ತಿ ಅವರು ನಮ್ಮ ಜೊತೆ ಇದ್ದಾರೆ. ತ್ರಿಮೂರ್ತಿ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿ.
ತ್ರಿಮೂರ್ತಿಯವರೇ, ಮೊದಲನೇದಾಗಿ ಮೆಣಸೆ ಗ್ರಾಮ ಪಂಚಾಯತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ನನಗೆ 2015ರಲ್ಲಿ ನನ್ನ ಪತ್ನಿ ಕೂಡ ನನ್ನ ವಾರ್ಡ್ ಮೆಂಬರ್ ಆಗಿದ್ದರು. ಸೊ ಹಾಗಾಗಿ ನಂಗೆ ಸ್ವಲ್ಪ ಅದರಲ್ಲಿ ಅವ್ರ ಜೊತೆ ಓಡಾಡ್ತಾ ಸ್ವಲ್ಪ ಗ್ರಾಮ ಪಂಚಾಯತಿಯ ವಿಚಾರಗಳು ಸ್ವಲ್ಪ ಗೊತ್ತಿತ್ತು. ಆ ನಂತರದಲ್ಲಿ ಪುನಃ ನಾನು ಅವ್ರ ನಂತರ ನಾನು ಪುನಃ ಸದಸ್ಯನಾಗಿ ಆಯ್ಕೆಯಾದೆ. ಹಾಗಾಗಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಏನಿರುತ್ತೆ, ಶಿಕ್ಷಣ, ನೀರು, ಆರೋಗ್ಯ, ಇದು ಮೂಲಭೂತ ಸೌಕರ್ಯಗಳ ಬಗ್ಗೆ ಸಾಮಾನ್ಯವಾಗಿರ್ತದೆ. ಅದನ್ನು ಒಂದೇ ಖುಷಿ ಏನಂದರೆ ನಮಗೆ ಪ್ರತಿ ಅಂಗನವಾಡಿ ಮೀಟಿಂಗ್ಗಳಾಗಲಿ, ಗ್ರಾಮ ಪಂಚಾಯತ್ ಮೀಟಿಂಗ್ಗಳಾಗಲಿ, ಸಬ್ ಕಮಿಟಿ ಮೀಟಿಂಗ್ಗಳಾಗಲಿ, ಎಲ್ಲ ಮೀಟಿಂಗ್ಗಳನ್ನು ತಪ್ಪಿಸದೆ 5 ವರ್ಷದಲ್ಲೂ ನಾನು ಅದನ್ನು ಮುಗಿಸಿದ್ದೀನಿ. ಅದ್ರ ಬಗ್ಗೆ ಇನ್ನೂ ಒಂದಷ್ಟು ವಿಚಾರಗಳು ಮಾಡಲಿಕ್ಕಿದೆ, ಅದು ಮಾಡ್ತಾ ಇದ್ದೀವಿ.
ಓಕೆ, ಅದ್ರ ಜೊತೆ ತ್ರಿಮೂರ್ತಿಯವರೇ, ನಿಮ್ಮ ಒಂದು ಅವಧಿಯಲ್ಲಿ ನೀವೀಗ ಮೊದಲ ಬಾರಿ ಸದಸ್ಯರಾಗಿರೋ ಅವಧಿಯಲ್ಲಿ ಆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮೆಣಸೆ ಪಂಚಾಯತಿ ನಿಮ್ಮ ವಾರ್ಡ್ ವ್ಯಾಪ್ತಿಯಲ್ಲಿ ನಿಮ್ಮ ಅವಧಿಯಲ್ಲಿ ಮಾಡಿರುವಂತಹ ಪ್ರಮುಖ ಕೆಲಸ ಏನು?
ಪ್ರಮುಖ ಕೆಲಸಗಳು ತುಂಬ ಇದೆ. ಬಟ್ ಏನಾಯ್ತು ಅಂದರೆ ನಮಗೆ ಫಸ್ಟ್ ನಮ್ಮ ಬೋರ್ಡಲ್ಲಿ ಫಸ್ಟ್ ಟರ್ಮ್ BJP ಇತ್ತು. 8 BJP 8 Congress ಈ ಥರ ಇತ್ತು. ಪಕ್ಷಾತೀತವಾಗಿ ಗೆಲ್ತಾರೆ, ಬಟ್ ಅಲ್ಲೊಂದು ಬೋರ್ಡು ಚುನಾವಣೆ ಬರುತ್ತೆ. ನಮ್ಮ ಸ್ನೇಹಿತರಾದ BJP ನಿಂತಿರ್ತಾರೆ.
ಪಕ್ಷದ ಬೆಂಬಲಿತರಾಗಿ ನಿಂತಿರ್ತಾರೆ.
ನವೀನ್ ಅಂತ ಅವರು ಒಳ್ಳೆ ಅವರು ಅಧ್ಯಕ್ಷ ಆಗಿದ್ರು, BJP ಅಧ್ಯಕ್ಷರಾಗಿದ್ರು. ಸೊ ಅವರು ನಾವು ಒಂದು ಪಂಚಾಯತ್ ಹೆಡ್ ಕ್ವಾರ್ಟರ್ ಒಂದು ದೊಡ್ಡ ಬಿಲ್ಡಿಂಗ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದ್ರು. ಸೊ ಆ ಸಂದರ್ಭದಲ್ಲಿ ಏನಾಯ್ತು, ಆ ಹಳೆ ಡಾಕ್ಯುಮೆಂಟ್ ನಮ್ದು 1962ರಲ್ಲಿ ಮೆಣಸೆ ಗ್ರಾಮ ಪಂಚಾಯತಿಗೆ 2 ಎಕರೆ ಸ್ಯಾಂಕ್ಷನ್ ಆಗಿತ್ತು. ಅದನ್ನು ಹಿಡಿತಾ ಹಿಡಿತಾ ಹೋಗಿ ಎಲ್ಲ ನೋಡಿ ಸರ್ವೆ ಮಾಡೋಷ್ಟೊತ್ತಿಗೆ ಒಂದಷ್ಟು ಜಾಗ ಹೊರಗಡೆ ಹೋಗಿತ್ತು. ಸೊ 2 ವರ್ಷ ಅವಧಿ ಬರೀ ಸರ್ವೆ ಮಾಡಿದ್ರಲ್ಲೇ ಹೋಯ್ತು. ಬಟ್ ಈಗ ಒಂದು ನಮ್ಗೆ ಹೆಮ್ಮೆ ಇದೆ, ಆ ಜಾಗ ನಾವು ಗುರ್ಸ್ಕೊಂಡಿದ್ದೀವಿ. ಜೊತೆಗೆ ಪಕ್ಕದಲ್ಲಿ ಕಾಲೇಜಿಗೂ 4 ಎಕರೆ ಜಾಗ ಇದೆ, ಸ್ವಲ್ಪ ಓವರ್ಲ್ಯಾಪ್ ಆಗಿದೆ. ಸೊ ಈಗ ನಮ್ಮ ಗಡಿಗಳನ್ನ ಗುರ್ಸ್ಕೊಂಡಿದ್ದೀವಿ, ಅದೊಂದು ತುಂಬ ಹೆಮ್ಮೆ ಇದೆ. ಆಮೇಲೆ ಮೆಣಸೆ ಮಾದರಿ ಗ್ರಾಮ ಅಂತ ಬಂತು 2017ರಲ್ಲಿ DK Shivakumar ಇಟ್ಟಿರೋದು. ಇಂಪ್ಲಿಮೆಂಟೇಷನ್ ಆಗಿದ್ದು ನಮ್ಮ ಕಾಲದಲ್ಲಿ ಆಯಿತು. ಅಂದರೆ ಇಡೀ ಶೃಂಗೇರಿ ತಾಲೂಕಲ್ಲಿ ಒಂದು ಮೆಣಸೆಗೆ ಸಿಕ್ಕಿತ್ತು ಮಾದರಿ ಇದು, ಅಂದರೆ ಕರೆಂಟಿಂಗ್ ಬೆಳಕಿನ ಇದು. ಸೊ ಎಲ್ಲ ನಮ್ಮ ಇಡೀ ನಮ್ಮ ಮೆಣಸೆ ವಾರ್ಡ್ನಲ್ಲಿ ಒಂದು ರ್ಯಾಬಿಟ್ ವೈರನ್ನು ಹಾಕಿದ್ದಾರೆ.
ಹ್ಮ್.
ಸೊ ತುಂಬ ಚೆಂದಾಗಿ TCಗಳನ್ನ ಕೂರಿಸಿದ್ದಾರೆ. ಅದು ನಾವು ತುಂಬ ಫಾಲೋಅಪ್ ಮಾಡಿದ್ವಿ. ಮತ್ತು ನಾವು ವೈಯಕ್ತಿಕವಾಗಿ ಮಾಡಿರುವಂಥದ್ದು ಬೇರೆ ಬೇರೆ ವಿಚಾರಗಳೆಲ್ಲ ಮೆಂಬರ್ಗಳು ಮಾಡಿರ್ತಾರೆ.
ಕರೆಕ್ಟ್.
ಸಹಜವಾಗಿ ಒಂದು ಇಂಗುಗುಂಡಿ ಕಾನ್ಸೆಪ್ಟನ್ನು ನಾನು ತುಂಬ ಶ್ರಮಪಟ್ಟು ಮಾಡಿಸಿದ್ವಿ.
ಹ್ಮ್.
ಬಟ್ ಯಾರು ಇಂಗುಗುಂಡಿನ BPL card ಇದ್ದವ್ರಿಗೆ ಇಟ್ಕೊಳ್ಳೋಕೆ ಇರ್ತದೆ.
ಹ್ಮ್. ಹ್ಮ್.
ಸೊ ನಾವು ಅದನ್ನು ಅವ್ರಿಗೆ ಹೇಳಿದ್ರೆ ಅವ್ರು ಮಾಡ್ಕೊಳ್ಳಲ್ಲ. ಸೊ ಬೇರೆ ಬೇರೆ ಯಾರನ್ನೋ ಹಿಡಿದು ಫಾಲೋ ಅಪ್ ಮಾಡ್ಕೊಂಡು ಈಗ ಹೆಚ್ಚು ಕಮ್ಮಿ ಒಂದು 50 ಇಂಗುಗುಂಡಿನ ನಾವು ನಮ್ಮ ವಾರ್ಡಲ್ಲಿ ಮಾಡಿಸಿದ್ದೀವಿ.
ಹ್ಮ್.
ಅದ್ರ ಬಗ್ಗೆ ತುಂಬ ಹೆಮ್ಮೆ ಇದೆ. ಆಮೇಲೆ ಮೇಯ್ನಾಗಿ ನಮಗೆ ಖುಷಿಯಾಗಿರೋದು ಶಾಸಕರ ಮಾದರಿ ಶಾಲೆ, ನಾನು ಓದಿದ ಶಾಲೆ ಮೆಣಸೆನಲ್ಲೇ ಇದೆ.
ಹ್ಮ್.
ಸೊ ಅದಕ್ಕೆ ಹೆಚ್ಚಿನ ಶ್ರಮವನ್ನು ನಾವು ಶಾಸಕರ ಮಾದರಿ ಶಾಲೆಗೆ ಹಾಕಿದ್ವಿ. ಸೊ ಅದು ಈಗ PM Shri ಶಾಲೆ ಆಗಿದೆ. ಈಗ ಈ ಬಾರಿ ಎಷ್ಟು ಹೆಮ್ಮೆ ಆಯಿತು ಅಂದರೆ, ನಮ್ಮ ಜಿಲ್ಲೆನಲ್ಲಿ 11 PM Shri ಶಾಲೆ ಇದೆ, ಪ್ರಧಾನಮಂತ್ರಿ ಶಾಲೆ.
ಹ್ಮ್. ಹ್ಮ್. ಎಸ್, ಕರೆಕ್ಟ್,
ಆ PM Shri 11 ಶಾಲೆನಲ್ಲಿ ಈ ಸಲ ಮೆಣಸೆ PM Shri ಶಾಲೆಗೆ ಮತ್ತೆ ಫಸ್ಟ್ ಪ್ರೈಸ್ ಬಂದಿದೆ. ಸೊ ಹಾಗೆ ನಮ್ಮ ವಾರ್ಡಲ್ಲಿ 3 ಜನ ಮೆಂಬರ್ ಇದ್ದಾರೆ.
ಕರೆಕ್ಟ್.
ನಾವಿಬ್ಬರು ಕಾಂಗ್ರೆಸ್ನವರಿದ್ರು, ಒಬ್ಬರು BJP ಇದ್ವಿ. ಬಟ್ 3 ಜನ ಸಕ್ರಿಯವಾಗಿ ಪಕ್ಷಾತೀತವಾಗಿ ನಡ್ಕೊಳ್ತೀವಿ. ಹಾಗೆ ನಮಗೆ ಅದೊಂದು ತುಂಬ ಹೆಮ್ಮೆ ಇದೆ.
ತ್ರಿಮೂರ್ತಿ ಅವರೇ, ನೀವೀಗ ಮೊದಲ ಬಾರಿ ಮೆಂಬರ್ ಆಗಿದ್ರು ಕೂಡ ಒಂದು ಒಳ್ಳೆಯ ಒಂದು ಒಪಿನಿಯನ್ ಬೇರೆ ಕೇವಲ ನಿಮ್ಮ ಒಂದು ವಾರ್ಡಲ್ಲಿ ಮಾತ್ರ ಅಲ್ಲ, ಇಡೀ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತ್ರಿಮೂರ್ತಿ ಅಂದ್ರೆ ಒಂದು ಸೇವೆಯನ್ನ ಮಾಡ್ತಾರೆ, ಇವ್ರ ಹತ್ರ ಹೋದ್ರೆ ಕೆಲಸ ಆಗತ್ತೆ ಅನ್ನುವ ಒಂದು ವಾತಾವರಣ ಸೃಷ್ಟಿಯಾಗಿರುವಂಥದ್ದು. ಯಾವ ರೀತಿಯಾಗಿ ಈ ಒಂದು ವಾತಾವರಣ ಸೃಷ್ಟಿಯಾಯಿತು?
ಸೊ ಏನಂದರೆ ಜನರೊಟ್ಟಿಗೆ ಇದ್ದಾಗ ಏನಾಗುತ್ತೆ, ರೂಟ್ ಲೆವೆಲ್ ಸಮಸ್ಯೆ ಇಟ್ಕೊಂಡಾಗ ನಿಮ್ಗೆ ಅಲ್ಲಿ ಪಕ್ಷ, ಸಿದ್ದರಾಮಯ್ಯ, ಮೋದಿ ಅಂತ ಬರೋದಿಲ್ಲ, ಜನರ ಸಮಸ್ಯೆಗಳು ಹಾಗೆ ಇರ್ತದೆ.
ಹ್ಮ್. ಎಸ್, ಕರೆಕ್ಟ್, ಕರೆಕ್ಟ್,
ಸೊ ಹಾಗೆ ಅದನ್ನ ಫಾಲೋ ಅಪ್ ಮಾಡಿದಾಗ ಏನಾಗುತ್ತೆ, ತುಂಬ ಜನರಿಗೆ ಏನಾಗುತ್ತೆ ಕಿರಿಕಿರಿ ಅನ್ಸುತ್ತೆ ಅದು. ಓ ಇದು ಯಾರು, ಯಾಕಂದ್ರೆ ಎಲ್ಲಿ ಹೆಚ್ಚಿನ ಸಮಸ್ಯೆಗಳಿರ್ತವೆ ಅಂದ್ರೆ ತಾಲೂಕು ಆಫೀಸ್ ಸಮಸ್ಯೆ ಇರ್ತದೆ.
ಹೌದು, ಕರೆಕ್ಟ್, ಹೌದು.
ನಂದು ಜಾತಿ ಸರ್ಟಿಫಿಕೇಟ್ ಆಗಿಲ್ಲ, ಆಮೇಲೆ ಇದು 1,20,000ಕ್ಕಿಂತ ಜಾಸ್ತಿ ಹಾಕಿದ್ದಾರೆ, BPL ಕಮ್ಮಿ ಆಗುತ್ತೆ, ಬೇರೆ ಬೇರೆ ರೆವಿನ್ಯೂ ಪ್ರಾಬ್ಲಮ್ ಬರ್ತದೆ.
ಹ್ಮ್. ಇನ್ಕಮ್ ಸರ್ಟಿಫಿಕೇಟ್.
ಅದ್ರ ಜೊತೆಗೆ ಏನಾಗುತ್ತೆ, ನಾವು ಸ್ವಲ್ಪ ಕೆಲಸ ಮಾಡ್ತೀವಿ ಅಂದಾಗ ನಿಧಾನಾಗಿ ಅವರು ರೆವಿನ್ಯೂ ಸೈಡ್ ಕೇಳಕ್ಕೆ ಶುರು ಮಾಡ್ತಾರೆ.
ಹ್ಮ್.
ನನ್ನ ನಕ್ಷೆ ಸರಿ ಇಲ್ಲ ಅಂತಾರೆ, ಈ ಸೊತ್ತಾಗ್ತಿಲ್ಲ ಅಂತಾರೆ.
ಹ್ಮ್.
ಸೊ ಅಗೇನ್ ಸರ್ವೆ ಆಫೀಸಿಗೆ ಹೋಗ್ಬೇಕಾಗುತ್ತೆ. ಸೊ ಈ ಥರ ಕಾಂಟ್ಯಾಕ್ಟ್ ಮಾಡಿದಾಗ ಏನಾಗುತ್ತೆ, ಒಂದು ಸೇವೆ ಅಂತ ಮಾಡಬೇಕು ಅಂತ ಛಲ ಇದ್ದರೆ ಮಾಡಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ತಪ್ಸ್ಕೊಂಡು ಓಡಾಡೋಕ್ಕಾಗಲ್ಲ.
ಹ್ಮ್. ಕರೆಕ್ಟ್.
ಸೊ ಹಾಗಾಗಿ ಏನಾಗ್ತದೆ, ನಾವು ಅಲ್ಲಿಂದ ಹೋದು ಸೆಕ್ಷನ್ 4 ತನಕ ಹೋದು, 17 ತನಕ ಹೋದು, ಇಡೀ ಪಂಚಾಯತಿ ಮಟ್ಟದಲ್ಲಿ ದೊಡ್ಡ ಹೋರಾಟನ 2018ರಲ್ಲೇ ಮಾಡಿದ್ದೀವಿ ನಾವು, ಪಕ್ಷಾತೀತವಾಗಿ ಮಾಡಿದ್ದೀವಿ.
ಹ್ಮ್. ಹ್ಮ್. ಕರೆಕ್ಟ್. ಹ್ಮ್.
ಸೊ ಅದು ಈಗ ಏನಿದ್ದಾರೆ ನಮ್ಮ ಫಾರೆಸ್ಟ್ ಸೆಟ್ಲ್ಮೆಂಟ್ ಆಫೀಸರು, ಅವ್ರನ್ನೆಲ್ಲ ಫಸ್ಟ್ ಪತ್ತೆ ಮಾಡಿ ನಾವು ರೈತರ ಸಮೇತ ನನ್ನ ಆ್ಯಕ್ಚುಲಿ ನನ್ನ ವಾರ್ಡಲ್ಲಿ ಬರೀ 135 ಎಕರೆ ಮಾತ್ರ ಸೆಕ್ಷನ್ 4 ಆಗಿರೋದು.
ಹ್ಮ್.
ಬಟ್ ನಮ್ಮ ಇಡೀ ಮೆಣಸೆ ಪಂಚಾಯತಿನಲ್ಲಿ 10,500 ಎಕರೆ ಇದೆ ಟೋಟಲ್ ಲ್ಯಾಂಡು. ಅದ್ರಲ್ಲಿ ಆಲ್ರೆಡಿ 5,000 ಎಕರೆನ ಸೆಕ್ಷನ್ 4 ಆಗೋಗಿದೆ.
ಹ್ಮ್.
166 ಎಕರೆ ಕುಂತೂರು ಗ್ರಾಮ, ಈಗ ನಮ್ಮ ಮಾರ್ನಕಡಿ ನಟರಾಜ್ ಅವರು ಆ ಏರಿಯಾ ಪಕ್ಕದಲ್ಲಿ, ಅಲ್ಲಿ 166 2006ರಲ್ಲಿ ಫಸ್ಟ್ 17 ಆಗೋಗಿದೆ.
ಹ್ಮ್. ಎಸ್. ಹ್ಮ್.
ನಾವು ಬಂದ ಮೇಲೆ ಕೂಡ 2007ರಿಂದ 2012ರೊಳಗೆ ಏನು ಸತತವಾಗಿ ಅಳೆದಿದ್ದಾರೆ 4-1 ಮ್ಯಾಪು.
ಹ್ಮ್.
ಸೊ ಅದೇನಾಗಿದೆ, ಈಗ 5,000 ಎಕರೆ, ಅಲ್ಲಿಗೆ 2,000 ಎಕರೆ ನಮ್ಮ 2,500 ಎಕರೆ ಖಾತೆ ಲ್ಯಾಂಡ್ ಇದ್ದರೆ ಇನ್ನು 2,000 ಎಕರೆ ಸೊಪ್ಪಿನ ಬೆಟ್ಟಲ್ಲಿದೆ.
ಹ್ಮ್. ಹ್ಮ್.
ಈ ಸಮಸ್ಯೆ ನಿಮ್ಗೆ ಎಷ್ಟಂತ ಗೊತ್ತಾಗಿರ್ಬೋದು. ಅಂದರೆ ಒಂದು ಮನೆ ಹಕ್ಕುಪತ್ರ ಸಿಗಲ್ಲ, 94C Action ಆಗಲ್ಲ.
ಎಸ್, correct.
ಸೊ ಈ ಸಲ ಸೊ ಎಲ್ಲದೂ ಏನಾಗುತ್ತೆ, ಒಂದಕ್ಕೊಂದು ಒಂದಕ್ಕೊಂದಾಗಿ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವೆಲ್ಲ ಕಡೆ ತಿರುಗ್ತಿರ್ತೀವಿ.
ಎಲ್ಲ ಇದಕ್ಕೂ ಒಂದು ರೀತಿಯಲ್ಲಿ ಸಮಸ್ಯೆ
ಹಾಗಾಗಿ ಜನ ಆ ಥರ ನಮ್ಗೆ ಗುರುತಿಸಿ ಇರ್ಬೋದು. ಬಟ್ ನಾನಂತೂ ಪ್ರಾಮಾಣಿಕ ಅದನ್ನ ಎಲ್ಲದನ್ನು ಪಕ್ಷ ಅಂತ ಮಾಡಿಲ್ಲ, ಎಲ್ಲ ಇದರಲ್ಲೂ ಮಾಡಿದ್ವಿ. ನಾವು ಪಕ್ಷದಲ್ಲಿ ಎಷ್ಟು ನಿಷ್ಠೆ ಇರ್ತೀವೋ, ಬೇರೆ ಯಾರೋ ಸಮಸ್ಯೆಗಳು ಬಂದಾಗ ಅವ್ನು BJP Congress ಅಂತ ನಾವು ನೋಡಿಲ್ಲ.
ಓಕೆ, ಅಂದ್ರೆ ಒಂದೀಗ ಗ್ರಾಮ ಪಂಚಾಯತ್ ಅಂತ ಬಂದಾಗ ಒಂದು ಜನರಿಗೆ ಸೇವೆ ಮಾಡಕ್ಕಿರುವಂತ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅನ್ನೋದು ಗ್ರಾಮ ಪಂಚಾಯತಿ. ಈಗ MLA MPಗಳಿಗೂ ಇಲ್ಲ ಅಷ್ಟೊಂದು ರೀತಿಯಲ್ಲಿ ಜನರಿಗೆ ಅಂದ್ರೆ ಪ್ರತಿನಿತ್ಯವೂ ಪ್ರೋಟೋಕಾಲ್
ಎಲ್ಲೋದ್ರೂ ಪ್ರೋಟೋಕಾಲ್ ಸಿಗುತ್ತೆ. ಹಾಗಾಗಿ ನಮ್ಗೆ ನಾವು ಒಂದೇ ವಾರ್ಡಿಗೆ ಅಂತ ಎಣ್ಕೊಂಡು ಕೂರಕ್ಕಾಗಲ್ಲ. ತಾಲೂಕು ಆಫೀಸಲ್ಲಿ ಹೋದ್ರು ನಮ್ಗೆ ಗುರುಸ್ತಾರೆ. ನಾವು ಹೋಗಿ ನಾವು ಅವ್ರ ಹತ್ರ ಕುಸ್ತಿ ಮಾಡ್ಬೇಕಾಗಿಲ್ಲ.
ಅದೆಲ್ಲದರ ಜೊತೆ ಜನರಿಗೆ ಪ್ರತಿನಿತ್ಯವೂ ಸಿಗುವುದು ಕೂಡ ಗ್ರಾಮ ಪಂಚಾಯತಿ ಮೆಂಬರ್. ಅಂದ್ರೆ ಯಾವ ರೀತಿಯಾಗಿ ಇದಾಗತ್ತೆ ನಿಮ್ಗೆ?
ಯಾವ ರೀತಿ ಅಂದ್ರೆ ನಿಮ್ಗೆ ಈಗ ನೋಡಿ, ನಾವು ಈಗ 15 ಫೈನಾನ್ಸ್ ಕಮಿಷನ್ ಇದ್ದೀವಿ. ಎಷ್ಟೋ ಜನ 15 ಫೈನಾನ್ಸ್ ಅಂದ್ರೆ ಏನೋ ಗೊತ್ತಿಲ್ಲ. ಗ್ರಾಮ ಪಂಚಾಯತಿಗಳು ನಡೆಯೋದು ನಮ್ಮ ಮನೆಯವರು ಇದ್ದಾಗ ಅಂದ್ರೆ 13 ಫೈನಾನ್ಸ್ ಇತ್ತು. ಈಗ 14 ಫೈನಾನ್ಸ್ ಅಲ್ಲಿ ನಾವು ಕೆಲಸ ಮಾಡಿದ್ದೀವಿ. ನಾವು 5 ವರ್ಷ ಟೈಮ್ ಫುಲ್ 15 ಫೈನಾನ್ಸ್ ಅಲ್ಲೇ ಬಂದಿದೆ. ಸೆಂಟ್ರಲ್ ಗೌರ್ಮೆಂಟ್ ಇಂದಾನೆ ಬರೋದು ಅದು. 15 ಫೈನಾನ್ಸ್ ಅಲ್ಲಿ ಏನು ಗೈಡ್ಲೈನ್ ಇದೆ ಅದೇ ರೀತಿ ನಾವು ನೀರು, ಆರೋಗ್ಯ, ರಸ್ತೆಗೆ, ಚರಂಡಿಗೆ ದುಡ್ಡು ಇಡಬೇಕಾಗುತ್ತೆ. ಸೊ ರಾಜ್ಯ ಸರ್ಕಾರದ ಒಂದು ಇವ್ರಿಗೆ ಬರುತ್ತೆ, ಬೇರೆ ಬೇರೆ ಹೆಸರು ಖಾತೆಯಲ್ಲಿ ಬರುತ್ತೆ, ಬೇರೆ ಬೇರೆ ಕರಗಳು ಬರ್ತದೆ. ಹಾಗಾಗಿ ಈ ತರ ವರ್ಕ್ ಮಾಡುವಾಗ ಒಂಥರ ಖುಷಿ ಆಗುತ್ತೆ ನಮಗೆ ಅದು.
ತ್ರಿಮೂರ್ತಿ, ಅದರ ಜೊತೆಲಿ ಈಗ ಕೆಲಸ ಮಾಡ್ತಾ ಹೋದಾಗಲೇ ಜನರ ನಿರೀಕ್ಷೆಗಳು ಕೂಡ ದುಪ್ಪಟ್ಟಾಗ್ತಾ ಹೋಗುತ್ತೆ. ಒಬ್ಬ ಕೆಲಸ ಮಾಡ್ತಾನೆ ಅಂದ್ರೆ ಹೌದು ಇವ್ರ ಹತ್ರ ಹೋದ್ರೆ ಕೆಲಸ ಆಗತ್ತಂತ ಇನ್ನು ಹೆಚ್ಚಿನದಾಗಿ ಜನ ಬರ್ತಾರೆ. ಹಾಗೆ ಈಗ ತ್ರಿಮೂರ್ತಿ ಅವರಿಂದ ಮುಂದಿನ ದಿನಗಳಲ್ಲಿ ಮೆಣಸೆ ಬರೀ ನಾನು ನಿಮ್ಮ ವಾರ್ಡ್ ಮಾತ್ರ ಕಳೆದ ಮೆಣಸೆ ಪಂಚಾಯತ್ ವ್ಯಾಪ್ತಿ ಎಲ್ಲ ಸಾರ್ವಜನಿಕರು ಏನ್ ನಿರೀಕ್ಷೆ ಮಾಡ್ಬೋದು ನಿಮ್ಮಿಂದ?
ನಮ್ಮಿಂದ ಏನ್ ನಿರೀಕ್ಷೆ ಮಾಡ್ತಾರೆ ಗೊತ್ತಿಲ್ಲ. ಬಟ್ ಜನರದ್ದು ಒಂದು ಬ್ಯಾಡ್ ಲಕ್ ಅಂದ್ರೆ ಈ ಸಲ 2007ರಲ್ಲಿ ಇಡೀ ಸ್ಟೇಟ್ ಅಲ್ಲಿ ಅಸೆಸ್ಮೆಂಟ್ ಅಂತ ನಿಮ್ಗೆ ಗೊತ್ತಿರ್ಬೋದು. ಅಸೆಸ್ಮೆಂಟ್ ಅಂದ್ರೆ ಒಂದು ಮನುಷ್ಯನಿಗೆ ಹಕ್ಕುಪತ್ರ ಕೊಡೋದಲ್ಲ, ಒಂದು ಅಸೆಸ್ಮೆಂಟ್ ಅಂದ್ರೆ ಒಂದು ಕಂದಾಯ. 2007ರಲ್ಲಿ ಅದು 2007ರಲ್ಲಿ ಅಸೆಸ್ಮೆಂಟ್ ಅನ್ನೋದು ನಿಂತೋಯ್ತು. ಸೊ ಏನಾಯ್ತು, 2023ರಲ್ಲಿ ಈ ಸಲ ಮತ್ತೊಂದು ಚಾನ್ಸ್ ಇತ್ತು ನಮ್ಮಲ್ಲಿ. 3-4 ತಿಂಗಳು ಅದನ್ನು ಬಿಟ್ಟಿದ್ರು ಆನ್ಲೈನ್ ಪಂಚಾಯತ್ 2.0 ಸೇರಿಸೋ ಅವಕಾಶ ಇತ್ತು. ನಮ್ದು ದೊಡ್ಡ ಪಂಚಾಯತಿ ಆಯಿತು, 6 ವಾರ್ಡ್ ಇರ್ತಕ್ಕಂಥದ್ದು. ನಾವೆಲ್ಲರದು ಯಾರ್ಯಾರ ಮನೆಗೆ ಕರೆಂಟ್ ಇಲ್ಲ ಅಥವಾ ವಾಸ ಆಗಿದೆ, ಅವ್ರಿಗೆ ಒಂದು ಹಕ್ಕು ಇದಿಲ್ಲ ಅಂತ ಹೇಳಿದ್ರೆ ಅದನ್ನೆಲ್ಲ ಪಟ್ಟಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಇದು ನಮ್ಮ ಭಾರಿ ದೊಡ್ಡ ಹೊಡೆತ ನಮ್ಗೆ. ಈಗ ಅದು ಸಿಸ್ಟಮ್ ಆಫ್ ಆಗಿದೆ. ಸೊ ಈಗ ಅದು ಮತ್ತೆ ಪಂಚಾಯತ್ 2.0ಗೆ 11B ಮೂಲಕ ಹಾಕ್ತೀವಿ. ಯಾಕಂದ್ರೆ RDPR ಮಿನಿಸ್ಟ್ರಿಗಾಗಲಿ ಕಂದಾಯ ಇಲಾಖೆ ಆಗಲಿ ತುಂಬ ಒತ್ತಡ ಇದೆ. ಯಾಕಂದ್ರೆ ನಮ್ಮ ಮೆಣಸೆ ಗ್ರಾಮ ಪಂಚಾಯತ್ನಲ್ಲಿ ಒಂದು 300-350 ಮನೆಗಳಿಗೆ ದಾಖಲೆ ಇಲ್ಲ. ಅವ್ರಿಗೆ ನಾವು ನೀರು ಕೊಡಬೇಕು, ಬೇರೆ ಬೇರೆ ಫೆಸಿಲಿಟಿ ಕೊಡಬೇಕು. ಪಂಚಾಯತಿಗೆ ಎಷ್ಟು ಲಾಸ್ ಆಗುತ್ತೆ? ಪಂಚಾಯತಿ ಕಂದಾಯ ಏನೂ ಇಲ್ಲ, ಜೊತೆಗೆ ಅವರಿಗೆ ಒಂದು ಏನೋ ಒಂದು ಹಕ್ಕುಪತ್ರ ಅಲ್ಲ, ಅಟ್ಲೀಸ್ಟ್ ಒಂದು ಅಸೆಸ್ಮೆಂಟ್ ಸಿಗ್ತದೆ, ಒಂದು ಅವರಿಗೊಂದು ದಾಖಲೆ ಥರ ಆಗುತ್ತೆ. ಸೊ ಅದು ಆಗಬೇಕು. ಅದ್ರ ಆ ನಿರೀಕ್ಷೆ ಜನರಲ್ಲಿ ತುಂಬಾ ಇದೆ. ಬಟ್ ನಾವೀಗ ಏನು ಮಾಡಿದ್ದೀವಿ, ಎಲ್ಲ 16 ಜನ ಮೆಂಬರ್ಸ್ ಸೇರಿ ಪ್ರತಿ ಯಾರ್ಯಾರು ಮನೆಗಳಿಗೆ ದಾಖಲೆ ಇಲ್ಲ ಎಲ್ಲದನ್ನು ಡಿಜಿಟಲ್ ಮಾಡಿ, GPS ಫೋಟೋಗಳು ಮಾಡಿ ರಿಜಿಸ್ಟರ್ ಎಂಟ್ರಿ ಮಾಡಿದ್ದೀವಿ. ನೆಕ್ಸ್ಟ್ ಯಾವ ಸರ್ಕಾರ ಆದೇಶ ಬರ್ತದೆ ತಕ್ಷಣ ಅದನ್ನ ಅಪ್ಲೋಡ್ ಮಾಡಿ ಕಳಿಸ್ತೀವಿ G9 ಕೇಸ್ಗಳಿಗೆ. ಮತ್ತೆ ಜೊತೆಗೆ ಇರ್ತದಲ್ಲ ಎಲ್ಲದು, ನಾನ್ G9 ಅಲ್ಲದ ಕೇಸ್ಗಳು ಇರ್ತವೆ. ಸೊ ಅದರಿಂದ ಎಲ್ಲರಿಗೂ ನಮ್ಮಲ್ಲಿ ಅರ್ಧ ಪಂಚಾಯತಿಗಳು ಹಾಕಿದಾವೆ, ಅರ್ಧ ಪಂಚಾಯತಿಗಳು ಹಾಕಿಲ್ಲ. ಇದನ್ನ ಹಾಕಬೇಕು. 94C ಗೊತ್ತಲ್ಲ, ಅದೆಲ್ಲ ಸುಪ್ರೀಂ ಕೋರ್ಟ್ ಇದು ಸುಪ್ರೀಂ ಕೋರ್ಟ್ ಅಲ್ಲಿ ಇರೋದು, ಅದು ನಮ್ಮ ಕೈಯಲ್ಲಿ ಇಲ್ಲ. ಆ ಥರ ಪ್ರಯತ್ನಗಳಿದ್ರೆ ನಮ್ಗೆ ಗೊತ್ತಿರ್ತದೆ, ಮಾಡ್ತೀವಿ.
ಅದು ಇರ್ತದೆ ತ್ರಿಮೂರ್ತಿಯವರೇ. ಈಗ ಮೆಣಸೆ ಗ್ರಾಮ ಪಂಚಾಯತಲ್ಲಿ ಎರಡನೇ ಅವಧಿಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಬಂದಿರುವಂಥದ್ದು, ನಿಮ್ಮ ಜೊತೆ ಗೆದ್ದಂಥವ್ರು ಒಬ್ಬರೀಗ ಅಧ್ಯಕ್ಷರಾಗಿರುವಂಥದ್ದು.
ಹೌದು ಹೌದು.
ಈಗ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಶಾಸಕರು ಇರುವಂಥದ್ದು, ಯಾವ ರೀತಿಯಾದ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ?
ಅಭಿವೃದ್ಧಿ ಕೆಲಸ ಸರ್ಕಾರ, ರಾಜ್ಯ ಸರ್ಕಾರದ ನೇರ ಏನು ಅದಕ್ಕೆ ಗ್ರಾಮ ಪಂಚಾಯತಿಗೆ ಇರೋದಿಲ್ಲ. ಬಟ್ ಒಂದಷ್ಟು ವಿಚಾರಗಳು ಅಲ್ಲಿ ಇರ್ತವೆ. ನಾವು ಅದೇ ನಾನು ನಿಮ್ಗೆ ಹೇಳಿದೆ, ನಮ್ಮದು ಏನೇನೋ ಈಗ BJP first time ಇತ್ತು, ಈಗ ಸೆಕೆಂಡ್ 2.5 ವರ್ಷ ಕಾಂಗ್ರೆಸ್ ಇದೆ ಅಂತಲ್ಲ. ನಮ್ಗೊಂದು ನಿರೀಕ್ಷೆ, ನಮ್ದು ಒಂದು ಬಿಲ್ಡಿಂಗ್ ಮಾಡಬೇಕು, ಯಾವುದೇ ಶಾಸಕರಿದ್ರು ಕೊಡ್ತಿದ್ರು ಅಂತ ಮಾಡಿದ್ವಿ. ನಮ್ದು ರೆಕಾರ್ಡ್ಗಳು ಹುಡ್ಕಕ್ಕೆ ನಮ್ಗೆ 2.5-3 ವರ್ಷ ಹೋಯ್ತು. ಸೊ ಈಗ ಏನಂದ್ರೆ ನಾವೊಂದು ಶಾಸಕರ ಹತ್ರ ಒಂದು ಬೆಂಬಲ ಇಟ್ಟಿದ್ದೀವಿ, ಒಂದು ಸುಲಭ ಶೌಚಾಲಯ ಮತ್ತೊಂದು ಹೊಸ, ಈಗೆಲ್ಲ ಡಿಗ್ರಿ ಕಾಲೇಜ್ ಮಕ್ಕಳೆಲ್ಲ ಬಸ್ ಸ್ಟ್ಯಾಂಡಲ್ಲಿ ನಿಲ್ಲೋದು, ಅವರಿಗೆ ಹಳೆಯ ಕಾಲದ ಬಸ್ ಸ್ಟ್ಯಾಂಡಿಗೆ ಆಗ್ತಾ ಇಲ್ಲ.
ಕರೆಕ್ಟ್, ಹೌದು.
ಅದನ್ನೆಲ್ಲ ಮಾಡಿ ಒಂದು ಈಗ ತರಬೇಕಂತ ಹೊರಟಿದ್ದೀವಿ. ಆಮೇಲೆ ನಮ್ಗೆ ಏನಂದ್ರೆ ಒಂದು ನಮ್ಗೆ 2 ಎಕರೆ ಜಾಗ ಇದೆಯಲ್ಲ, 1 ಎಕರೆ ಇದನ್ನ ನಾವು ಪಾರ್ಕ್ ಮಾಡಬೇಕು ಮಕ್ಕಳಿಗೆ ಮತ್ತು ವಯಸ್ಸಾದವರಿಗೆ ಬೆಳಗ್ಗೆ ಸಂಜೆ ಓಡಾಡಲಿಕ್ಕೆ. ಅಟ್ಲೀಸ್ಟ್ ಅದನ್ನೆಲ್ಲ ಮಾಡಿ ನಾವು ಲೈಫ್ ಸುಮ್ಮನೆ ಬಿಲ್ಡಿಂಗ್ ಮಾಡೋದು ಬೇರೆ, ಒಂದು ಪಾರ್ಕನ್ನು ಮಾಡ್ಕೋಬೇಕಂತ ಇಟ್ಕೊಂಡಿದ್ದೀವಿ.
ಕರೆಕ್ಟ್. ಓಕೆ.
ಈಗ ನಮ್ಮ ಜೊತೆ ಅಧ್ಯಕ್ಷ ಆದರು ನಮ್ಮ ವಾರ್ಡಲ್ಲೇ ಸಂಧ್ಯಾ ಮರಿಯಪ್ಪ ನಾಯ್ಕ ಅಂತ, ಅವ್ರು ಫಸ್ಟ್ ಟೈಮು ತುಂಬ ಸಕ್ರಿಯವಾಗಿ ಓಡಾಡ್ಕೊಂಡು ತುಂಬ ಚೆನ್ನಾಗಿ ಇದನ್ನು ಮಾಡ್ತಾಯಿದ್ದಾರೆ.
ಓಕೆ.
ಒಂದಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀವಿ, ಬಟ್ ಟೈಮ್ ಕಡಿಮೆ ಇದೆ.
ಓಕೆ, ಇನ್ನೇನು 3-4 ತಿಂಗಳು ಅಷ್ಟೇ ಅವಧಿ ಇರುವಂಥದ್ದು.
ಹೌದು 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 ಹೌದು.
ಎಸ್, ಅದ್ರ ರೀತಿಯಲ್ಲಿ ತ್ರಿಮೂರ್ತಿಯವರೇ, ಈಗ ನೀವು ಈ ಹಿಂದೆ ಏನು TAPCMSನ ನಿರ್ದೇಶಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಆ ಸಂದರ್ಭದಲ್ಲಿ TAPCMS Sringeri ನಿರ್ದೇಶಕರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳಾಗಿದ್ದು ಆ ಒಂದು 5 ವರ್ಷದ ಅವಧಿಯಲ್ಲಿ ಮಾಡಿರುವಂಥ ಕೆಲಸ ಕಾರ್ಯಗಳು ಯಾವ ರೀತಿಯಾಗಿತ್ತು?
TAPCMS ಅಲ್ಲಿ ಆ್ಯಕ್ಚುಲಿ ನಾನು ಯಾವುದು ಪಕ್ಷದ ರಾಜಕಾರಣದಲ್ಲಿ ಇರಲಿಲ್ಲ.
ಓಕೆ.
ಇಲ್ಲಿ ಮುಂಚೆ ಬ್ಲಾಕ್ ಕಾಂಗ್ರೆಸ್ ಸೌಭಾಗ್ಯಕ್ಕ ಅಂತ ಇದ್ರು, ಸೌಭಾಗ್ಯ ಮೇಡಮ್ ಅವರು ಸಕ್ರಿಯವಾಗಿ ಎಲ್ಲ ಬರ್ತಿದ್ರು ನಮ್ಮ ತಂದೆಯವರೊಟ್ಟಿಗೆಲ್ಲ.
ಹಾಂ ಹಾಂ
ನನಗೆ ಅವ್ರ ಬಗ್ಗೆ ಒಂದು ಒಪಿನಿಯನ್ ಚೆನ್ನಾಗಿತ್ತು.
ಹಾಂ
ಆಮೇಲೆ ನಮ್ಮ ಮೈನ್ ಇದನ್ನು ಕರ್ಕೊಬಂದರು ನಮ್ಮ ಮಾರ್ನಕೋಟಿ ನಟರಾಜಣ್ಣ. ಅವರು ನನ್ನ ಬಂದು ಪಕ್ಷದಲ್ಲಿ ಇದು ಮಾಡಿದ್ರು.
ಹ್ಞೂ
TAPCMS ನೀನು ನಿಲ್ಲೇಬೇಕು ಅಂತ ಹೇಳಿ ನಿಲ್ಲಿಸಿದ್ದವರೇನೆ.
ಹ್ಞೂ
ಮತ್ತು ಅವಾಗ ಜಯಪ್ರಕಾಶ್ ಹೆಗ್ಡೆ ಅವ್ರದ್ದು ಒಂದು ಒಳ್ಳೆ ಇದಿತ್ತು ಒಪಿನಿಯನ್ ರಾಜ್ಯಾದ್ಯಂತ, ಆ ಇದ್ರಲ್ಲಿ ನಾನು ಸೇರಿಕೊಂಡೆ.
ಹಾಂ
TAPCMS ಸೇರಿದಾಗ ಅಲ್ಲಿ ನಮ್ಮ ಕಿಗ್ಗಾ ನವೀನ್ ಅವರು ಸತತವಾಗಿ ಅವರೇ ಅಧ್ಯಕ್ಷ ಆಗಿದ್ದರು.
ಹೌದು.
ಸೊ ಅಲ್ಲೂ ಸ್ವಲ್ಪ ಅವತ್ತು ಜಿದ್ದ ಜಿದ್ದಿ ಆಯಿತು ಅಂದರೆ ಇದರಲ್ಲಿ. ಬಟ್ ಒಂದ್ಸಲ ವೋಟಿಂಗ್ ಆದಮೇಲೆ ಮತ್ತೆ ಅದು 5 ವರ್ಷ ಚೆನ್ನಾಗಿ ನಡೀತು. ನಮ್ಗೆ ಏನೊಂದು ಖುಷಿ ಇದೆ ಏನಂದರೆ TAPCMS ಅಲ್ಲಿ ಆದಾಗ ಹಿಲಿಕೆರೆ ನಾಗರಾಜ್ ಅವರು ಈಗ ಅಡುಗೆ ಖ್ಯಾತ ಕಾಂಟ್ರಾಕ್ಟ್ರು, ಅವ್ರನ್ನ ಕರ್ಕೊಂಡೋಗಿ ಅಧ್ಯಕ್ಷರು ಎಲ್ಲ ಬೋರ್ಡ್ನವರೆಲ್ಲ.
ಹಾಂ
ಅವಾಗ ಮತ್ತಿದಾದ್ಮೇಲೆ ಬೋರ್ಡೆಲ್ಲ ಒಂದೇ ಥರ ಇತ್ತು.
ಹಾಂ
ಇದಕ್ಕೆ ಹೋಗಿ ತಿಪ್ಟೂರಿಗೆ ಹೋಗಿ ಈಗ ರೈತ ಭವನದಲ್ಲಿ ಏನು ಪಾತ್ರೆ ತಂದಿದ್ದೀವಲ್ಲ ಅವೆಲ್ಲ ನಾವೆಲ್ಲ ಹೋಗಿ ಅಧ್ಯಕ್ಷರ ಇದ್ರ ನೆನಪಲ್ಲಿ ತಂದಿರೋದು.
ಕರೆಕ್ಟ್. ಹ್ಞೂ
ಮತ್ತು ಈ ಕಡೆ ಅದೆಲ್ಲ ಸತತವಾಗಿ ಅದರಲ್ಲಿ ನವೀನ್ ಅವ್ರದ್ದು ಪಾತ್ರ ತುಂಬ ಚೆನ್ನಾಗಿದೆ.
ಹ್ಞೂ
ಗೋಡನ್ನು ಒಂದು ನಾವು ಇದು ಮಾಡಿಸಿದ್ದು, ಬೆಂಬಲ ಇಟ್ಟು ಈ ಗೊಬ್ಬರದ ಗೋಡನ್ ಇದೆಯಲ್ಲ ಅದ ಮೇಲೆ ಏರು ಫ್ಯಾನ್ ಎಲ್ಲ ಹಾಕಿ ಶೀಟೆಲ್ಲ ಚೇಂಜ್ ಮಾಡಿ ಸಕ್ರಿಯವಾಗಿ ಅದ್ರಲ್ಲಿ ನಾನು ಒಂದು ಮೀಟಿಂಗ್ ತಪ್ಪಿಸ್ತೇನೆ.
ಹ್ಞೂ ಕರೆಕ್ಟ್. ಹ್ಞೂ
ಸಕ್ರಿಯವಾಗಿ ಅವ್ರು ಏನು ಹೇಳಿದ್ರು ಅಥವಾ ನಮ್ಮದು ನಿನ್ನೆಲ್ಲ ನಾವು ಚೆನ್ನಾಗಿ ಮಾಡ್ಕೊಂಬಂದಿದ್ವಿ.
ಓಕೆ, ಈಗ ನೀವು ಪ್ರಸ್ತುತ ಏನು ಶೃಂಗೇರಿ ಆ ಕಾಲೇಜು ಅಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷ ಆಗಿರುವಂಥದ್ದು, ಈಗ ಕಳೆದ ಕೆಲವು ವರ್ಷಗಳ ಕೆಲವು ದಿನಗಳ ಹಿಂದಷ್ಟೇ ಇದಾಗಿರುವಂಥದ್ದು.
ಹ್ಞೂ ಹ್ಞೂ
ಶೃಂಗೇರಿ ಕಾಲೇಜು ಅಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷರಾಗಿ ಯಾವ ರೀತಿಯಾಗಿ ನಡೀತಾ ಇದೆ?
ಹ್ಞೂ ಅದು ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಞೂ
ನಮಗೊಂದು ಹೆಮ್ಮೆ ಅಂತ ಏನಂದರೆ, ನಮಗೊಂದು ಖುಷಿ, ಈ ಸಲ ಇಡೀ ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲಿ ಸಿದ್ದರಾಮಯ್ಯನವರು 2 ಕೋಟಿ ರೂಪಾಯಿನ ನಮ್ಮ ಇಡೀ ಜಿಲ್ಲೆನಲ್ಲಿ ಮೆಣಸೆ ಡಿಗ್ರಿ ಕಾಲೇಜಿಗೆ ಕೊಟ್ಟಿದ್ದಾರೆ. ಇಂಡೋರ್ ಸ್ಟೇಡಿಯಂಗೆ.
ಇಂಡಸ್ಟ್ರಿ.
ಅದು ಹೀಗಾಗಿ ವರ್ಕ್ ಅವಾರ್ಡ್ ಆಗಿದೆ, ಮಮತಾಸ್ ಕನ್ಸ್ಟ್ರಕ್ಷನ್ ಅಂತ ಅವರಿಗಾಗಿದೆ. ಮತ್ತು ಕಳೆದ ಬಾರಿ ಶಾಸಕರು 1 ಕೋಟಿ 20 ಲಕ್ಷನ ಒಂದು BCA ಲ್ಯಾಬಿಗೋಸ್ಕರ ಕೊಟ್ಟಿದ್ರು. ಅದು ಇನ್ನೂ ಅದು ಕೆಲಸ ಶುರುವಾಗಿ ಇನ್ನೊಂದು ತಿಂಗಳಲ್ಲಿ ಮುಗಿಯುತ್ತೆ.
ಓಕೆ.
ಹಾಗಾಗಿ ನಾವು ಅದ್ರಲ್ಲಿ ನಮ್ದೇನು ಪಾತ್ರ ಇಲ್ದಿದ್ರು ನಮ್ಮ ಅವಧಿಲಿ ನಾವೀಗ ಸ್ಲ್ಯಾಬ್ ಆಗಿರ್ಬೋದು, ಕಾಂಕ್ರೀಟ್ ವರ್ಕ್ಸ್ ಆಗ್ಬೋದು, ಅದನ್ನೆಲ್ಲ ಸಕ್ರಿಯವಾಗಿ ಅಲ್ಲಿ ನೋಡ್ತಾ ನಮ್ಮೆಲ್ಲ 11 ಜನ ಸದಸ್ಯರು ಅದಕ್ಕೆ ಕೋಆಪ್ರೇಷನ್ ಮಾಡ್ತಿದ್ದಾರೆ. ನಾನು ಹಾಗಾಗಿ ಶಾಸಕರು ಎನಿ ಟೈಮ್ ಬಂದು ಇಲ್ಲಿ ಮಾಡೋಕ್ಕಲ್ಲ, ಆದರೂ ಅವರು ಪದೇ ಪದೇ ಭೇಟಿ ಕೊಟ್ಟೆಲ್ಲ ಮಾಡ್ತಾರೆ. ನಾವು ಅದನ್ನು ಮಾಡ್ತಾ ಇದೀವಿ. ಹಾಗಾಗಿ ಇಲ್ಲಿ BCA start ಮಾಡಿದ್ದೀವಿ. ಜೊತೆಗೆ BA BCom strength ಕೂಡ ಜಾಸ್ತಿ ಆಗಿದೆ. 300-350 ಮಕ್ಕಳಿದ್ದಾರೆ. ಹಾಗೆ ಒಳ್ಳೆಯ ಇದನ್ನು ಕೊಡ್ಬೋದು.
ಓಕೆ.
ಆಮೇಲೆ ಒಂದು ಇಂಡೋರ್ ಸ್ಟೇಡಿಯಂ ಆಗಿಬಿಟ್ರೆ ಸುಮಾರು 2 ಕೋಟಿ ರೂಪಾಯಿ ಇದು. ಅದಾಗ್ಬಿಟ್ರೆ ಸಾರ್ವಜನಿಕ ಇದಾಗುತ್ತೆ, ಮಕ್ಕಳಿಗೆ ಎಲ್ಲ ಕಾರ್ಯಕ್ರಮ ಮಾಡೋಕ್ಕಾಗುತ್ತೆ, ಮತ್ತು ಸ್ಪೋರ್ಟ್ಸ್ ಚಟುವಟಿಕೆ ತುಂಬ ಚೆನ್ನಾಗಾಗುತ್ತೆ ತಾಲೂಕಲ್ಲಿ ಅಂತ ನಮ್ಮದು ಖುಷಿ.
ಓಕೆ. ತ್ರಿಮೂರ್ತಿ ಅವರೇ, ಇವಾಗ ರಾಜಕೀಯ ಅಂತ ಬಂದಾಗ ಒಂದಲ್ಲ ಒಂದು ನಿರೀಕ್ಷೆಗಳು ಸಹಜವಾಗಿ ಇದ್ದೇ ಇರತ್ತೆ. ಒಬ್ಬ ರಾಜಕಾರಣಿ ಬೆಳೀತಾ ಇದ್ದಾರೆ ಅಂದ್ರೆ ಬೇರೆ ಬೇರೆ ನಿರೀಕ್ಷೆಗಳು ಸಹಜ ಇರ್ತದೆ. ಹಾಗೆ ಆ ತ್ರಿಮೂರ್ತಿ ಅವರಿಗೆ ರಾಜಕೀಯವಾಗಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ರಾಜಕೀಯವಾಗಿ ಅಂತ ನಿರೀಕ್ಷೆಗಳೇನಿಲ್ಲ, ಜನರೊಟ್ಟಿಗೆ ಇರಬೇಕು, ಅದು ಹೇಗಾದರೂ ಸರಿ ಅಂತ.
ಹ್ಮ್ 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 ಹ್ಮ್
ಅದು ನಮ್ಮದೇ ಬೋರ್ಡ್ ಇರಬೇಕು, ನಮ್ಮದೇ ಶಾಸಕರು ಇರಬೇಕು ಅನ್ನೋದಲ್ಲ. ರಾಜಕೀಯ ಜನರೊಟ್ಟಿಗೆ ಇರಬೇಕು ಅಂತ ಹೇಳಿದ್ರೆ ಪಕ್ಷ ಯಾವುದೇ ಇದ್ದರೂ ನಾವು ಅದನ್ನು ನಡ್ಸ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್.
ಹೀಗೆ ಇರಬೇಕು ಅಂತೇನಿಲ್ಲ.
ಓಕೆ.
ನಾವು ಆ ಥರ ನಿರೀಕ್ಷೆನೂ ಇಟ್ಕೊಂಡಿರಬಾರ್ದು.
ಹ್ಮ್.
ನಮ್ಮ ಕೈಲಾದರೆ ನಾವು ಮಾಡಬೇಕಷ್ಟೆ. ಯಾವುದೇ ಪಾರ್ಟಿ ಇರಲಿ, ಪಕ್ಷ ಇರಲಿ, ನಾವು ವೈಯಕ್ತಿಕವಾಗಿಯೂ ಮಾಡ್ಬೋದು. ಒಂದು ನಮ್ಮದು ರಾಜ್ಯ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಇದೆ, ಹಾಗಾಗಿ ಮಾತ್ರ ನಾನು ಲೀಡರ್ ಆಗ್ತೀನಿ ಅನ್ನೋದು ಸುಳ್ಳು. ನಾವು ನಮ್ದು ಯಾವ್ದು ಇಲ್ದಿದ್ದಾಗಲೂ ನಾವು ಬೆಳ್ಕೊಂಡ್ ಬಂದಿದ್ದೀವಿ. ಎಷ್ಟೋ ಜನ ನಮ್ಮ ಬ್ಲಾಕ್ ಅಧ್ಯಕ್ಷರು ಕೂಡ ಸರ್ಕಾರ ಇಲ್ದಿದ್ದಾನೆ ಪಕ್ಷ ಕಟ್ಟಿದ್ದಾರೆ.
ಎಸ್. ಹ್ಮ್. ಹೌದು.
ಸೊ ಆಗ ಆ ಥರದ್ದೆಲ್ಲ ನಿರ್ದೇಶನಗಳನ್ನು ಇಟ್ಕೊಂಡು ನಾವು ರಾಜಕಾರಣ ಮಾಡಬೇಕಾಗುತ್ತೆ.
ನಟರಾಜ್ ಅವರು ಅಧ್ಯಕ್ಷರಾಗಿದ್ದಾರೆ. ಎಸ್ ಎಸ್ ಕರೆಕ್ಟ್.
ನಟರಾಜಣ್ಣ ಹೌದು.
ಈಗ ನಟರಾಜ್ ಅವರು ಈಗ ಅಧ್ಯಕ್ಷ ಆಗಿದ್ದರು. ಒಳ್ಳೆ ರೀತಿಯಲ್ಲಿ ಶೃಂಗೇರಿ ಕಾಂಗ್ರೆಸ್ಗೆ ಒಂದು ಭದ್ರ ಬುನಾದಿಯನ್ನು ಹಾಕೊಟ್ರು.
ಹೌದು
ಯಾಕಂದ್ರೆ ಅದು ಆ ಶಾಸಕರು ಇಲ್ಲದ ಸಂದರ್ಭದಲ್ಲಾಗಿರ್ಬೋದು, ಶಾಸಕರು ಇಲ್ಲದೆ ಇದ್ದಾಗ ಕೂಡ ಹೌದು, ಗೌರ್ಮೆಂಟ್ ಇಲ್ಲದೆ ಇದ್ದಾಗಲೂ ಕೂಡ ಅವರು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದ್ರು.
ಹೌದು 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 ಹೌದು.
ನಿಮ್ಗೆ ಅದೇ ರೀತಿ ಏನಾದ್ರು ಪಕ್ಷ ಸಂಘಟನೆಯಲ್ಲಿ ಏನಾದರೂ ತ್ರಿಮೂರ್ತಿ ಅವರಿಗೆ ಆಸಕ್ತಿ ಇದೆಯಾ?
ಪಕ್ಷ ಸಂಘಟನೆಯಲ್ಲಿ ಸಹಜವಾಗಿ ನಂಗೆ ಆಸಕ್ತಿ ಇದ್ದೇ ಇದೆ ಇದೆ.
ಓಕೆ.
ಈಗ ಬ್ಲಾಕ್ ಅಧ್ಯಕ್ಷರು ರಮೇಶ್ ಭಟ್ರಾಗಿದ್ದಾರೆ.
ಹೌದು
ಅವರು ಕೂಡ ಸರ್ಕಾರ ಇಲ್ದಿದ್ದಾಗ, ಪಕ್ಷ ಇಲ್ದಿದ್ದಾಗೆಲ್ಲ ಸೊಸೈಟಿಲಿ ಕಟ್ಕೊಂಡ್ ಬಂದವರು.
ಹೌದು.
ಆಮೇಲೆ ಸೊಸೈಟಿ ಅಲ್ದೇನೆ, ಸೊಸೈಟಿ ಅಲ್ದೇನೂ ಕೂಡ, ಸೊಸೈಟಿಯಲ್ಲೇ ಇದ್ರೂ ಕೂಡ ಪಂಚಾಯತಿ ಮಟ್ಟದಲ್ಲಿ ಕಾಂಗ್ರೆಸ್ಸನ್ನು ತುಂಬ ಶಕ್ತಿ ಇಟ್ಟು ಮಾಡಿದ್ದಾರೆ.
ಸೊಸೈಟಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ಒಳ್ಳೆ ಸಂಘಟನೆ ಮಾಡಿದ್ರು. ಹ್ಮ್. ಹೌದು.
ಹಿಂದಿನೂ ಕೂಡ ಅಲ್ಲಿ ದೇವೇಂದ್ರ ಹೆಗ್ಡೆ ಕಾಲದಿಂದ ಕಾಂಗ್ರೆಸ್ ತುಂಬ ಸ್ಟ್ರಾಂಗ್ ಇತ್ತು. ಬಟ್ ಅದನ್ನು ಒಂದು ಮುಂದುವರ್ಸ್ಕೊಂಡು ಹೋಗಿದ್ದಾರೆ.
ಹ್ಮ್
ಸೊ ಈಗ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿರೋದು ಒಂದು ರೀತಿ ಒಳ್ಳೆ ಚೆನ್ನಾಗಿದೆ. ಇನ್ನು ತುಂಬ ಪಕ್ಷ ಸ್ಟ್ರಾಂಗ್ ಆಗುತ್ತೆ ಅಂತ ನಮಗೆ ಇದೆ.
ಹ್ಮ್. ಓಕೆ. ತ್ರಿಮೂರ್ತಿ ಅವರೇ, ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸತತವಾಗಿ ಬರ್ತಾ ಇರುವಂಥ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ, ಹಾಗೆ ತ್ರಿಮೂರ್ತಿ ಅವರಿಗೆ ಏನಾದ್ರು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಮತ್ತೊಮ್ಮೆ ಸ್ಪರ್ಧೆ ಮಾಡುವ ಆಸೆ ಏನಾದ್ರು ಇದೆಯಾ?
ಇಲ್ಲ, ಏನಂದರೆ ತುಂಬ ಸ್ಪೆಂಡ್ ಮಾಡಿದ್ದೀನಿ ನಾನು.
ಹ್ಮ್
ಆ್ಯಕ್ಚುಲಿ ನಾನು TAPCMS ಆಗಿದೆ.
ಹ್ಮ್.
TAPCMS ಸ್ವಲ್ಪ ಈಚೆ ಗ್ರಾಮ ಪಂಚಾಯತ್ ಥರ ಕೆಲಸ ಇರೋದಿಲ್ಲ. ಸೊ ಆ ಟೈಮಲ್ಲಿ ನನ್ನ ಮನೆಯವರು ಇಲ್ಲಿ ವಾರ್ಡ್ ಮೆಂಬರ್ ಆಗಿದ್ದರು.
ಹೌದು.
ಸಹಜವಾಗಿ ಗೊತ್ತಲ್ಲ, ಅವರು ಹೋದಾಗ ನಾವು ಸುಮ್ಮನೆ ಇರೋಕ್ಕಾಗಲ್ಲ, ಎಲ್ಲ ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ಇರಬೇಕು, ಪಾರ್ಟಿಸಿಪೇಷನ್ ಮಾಡಬೇಕು.
ಕರೆಕ್ಟ್.
ಸೊ ಆಮೇಲೆ ಅಗೈನು 2 ವರ್ಷ ಕೊರೋನಾ ಬಂತು. ಆಮೇಲೆ ಮತ್ತೆ ನಾನೇ ಬಂದು ನಿಂತ್ಕೋಬೇಕು ಅಂತ ಆಯ್ತು. ಆಮೇಲೆ 5 ವರ್ಷ, ಸುಮಾರು 10 ವರ್ಷ ಸ್ಪೆಂಡ್ ಮಾಡಿದ್ವಿ. ನಮ್ಮ ಅಮೂಲ್ಯ ಸಮಯಗಳು ಇದರಲ್ಲಿ ಹಾಳಾಗಿದೆ ಅಂತ ಹೇಳ್ತಾ ಇಲ್ಲ. ಬಟ್ ನಾವು ಎಷ್ಟೋ ಜನರಿಂದ ಕಲ್ತ್ಕೊಂಡಿದ್ವಿ, ರಾಜಕೀಯದಿಂದ ಕಲ್ತ್ಕೊಂಡಿದ್ವಿ, ಸಾಮಾಜಿಕವಾಗಿ ಕಲ್ತ್ಕೊಂಡಿದ್ವಿ. ಬಟ್ 10 ಇಯರ್ಸ್ ಆಯಿತು. ನಂತರದೇನೋ ನಮಗೆ ಅದು ಕಾಣ್ತಾ ಇಲ್ಲ ಬೆಳವಣಿಗೆಗಳು. ಏನೋ ಸಂದರ್ಭ ಬಂದರೆ ನೋಡ್ಬೇಕಷ್ಟೆ. ನಮ್ಮ ಬದುಕನ್ನು ನೋಡ್ಕೋಬೇಕಲ್ಲ.
ತ್ರಿಮೂರ್ತಿ ಅವರೇ, ಕೊನೆಯದಾಗಿ ನಿಮ್ಮ ಒಂದು ರಾಜಕೀಯ ಜೀವನ ಆಗಿರ್ಬೋದು ಅಥವಾ ಮುಂದೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಎಲ್ಲ ವಿಚಾರಗಳ ಕುರಿತು ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಕೊನೆಯದಾಗಿ ಒಟ್ಟೆ ಗ್ರಾಮ ಪಂಚಾಯತಿ ನನಗೆ ಇನ್ನೂ ಸ್ವಲ್ಪ ಕೆಲಸ ಮಾಡ್ಬೇಕಂತ ಆಸಕ್ತಿ ಇತ್ತು. ಅದು ನೀವು ಹೇಳಿದ್ನಲ್ಲ, ಸರ್ವೆ ದೇಶದಿಂದ ಸ್ವಲ್ಪ ಹಾಳಾಯ್ತು. ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ನಾವು ಪ್ರಾಪರಾಗಿ ಒಂದು ಜಾಗನ ಗಡಿ ಗುರ್ತು ಮಾಡಿದ್ವಿ. ಸೊ 62ರಲ್ಲಿ ನಮ್ಮ ಹಿರಿಯರು ಮಾಡಿದ ಸಾಧನೆನ ಒಂದು 2 ಎಕರೆ ಜಾಗ ಕೊಟ್ಟಿದ್ರಲ್ಲ, ಅದನ್ನು ಗಡಿ ಗುರ್ತು ಮಾಡಿದ ಒಂದು ಸಾಧನೆ ಮಾಡ್ಕೊಂಡಿದ್ವಿ. ನೆಕ್ಸ್ಟ್ ಇನ್ನೊಂದರಲ್ಲಿ ಒಳ್ಳೆ ಒಂದು ಇದನ್ನ ಮಾಡಬೇಕು ಅಂತ ಆಸೆ ಇತ್ತು. ಮುಂದೆ ಯಾರು ಬಂದರು ನಮ್ಮ ಬೇರೆ ಯಾರು ಬಿಟ್ಕೊಟ್ರೆ ಅವರು ಅದು ಮಾಡಲಿ, ನಾವು ಹಿಂದ್ಗಡೆ ಸಪೋರ್ಟ್ ಆಗಿರ್ತೀವಿ, ಗ್ರಾಮ ಪಂಚಾಯತ್ ಆಗಲಿ ಬೇರೆ ಆಗಲಿ.
ತ್ರಿಮೂರ್ತಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ನೀವು ಮೊದಲ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಚಾರ, ಯಾವ ರೀತಿಯಾದ ಕೆಲಸವನ್ನು ಮಾಡಿದ್ರಿ, ಗ್ರಾಮ ಪಂಚಾಯತಿಯಿಂದ ಜನರಿಗೆ ಯಾವ ರೀತಿಯಾಗಿ ಸೇವೆಯನ್ನು ಮಾಡ್ಬೋದು, ಹಾಗೆ ನೀವು ಏನೆಲ್ಲ ನಿರೀಕ್ಷೆಯನ್ನು ಇಟ್ಕೊಂಡು ಬಂದಿದ್ರಿ, ಯಾವ ರೀತಿಯಾಗಿ ಜೊತೆಗೆ ಒಬ್ಬ ಸದಸ್ಯನಾಗಿ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟೆಲ್ಲ ಕೆಲಸಗಳಾಗಿದೆ, ನಿಮ್ಮ ಒಂದು ಬೋರ್ಡ್ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ, ಜೊತೆಗೆ ನೀವು TAPCMSನ ನಿರ್ದೇಶಕರಾಗಿ ಒಂದು ನಿಮ್ಮ ಸೇವೆ ಆಗಿರ್ಬೋದು, ಜೊತೆಯಲ್ಲಿ ಕಾಲೇಜು ಅಭಿವೃದ್ಧಿ ಶೃಂಗೇರಿ ತಾಲೂಕಿನಲ್ಲಿ ಯಾವ ರೀತಿಯಾಗಿ ಕೆಲಸವನ್ನು ಮಾಡ್ತಾ ಇದ್ರಿ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ ಸಹ್ಯಾದ್ರಿ ಸಮಾಚಾರ ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಮೆಣಸೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಶೃಂಗೇರಿ ತಾಲೂಕು ಕಾಲೇಜು ಅಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷರಾಗಿರುವಂತಹ ಶ್ರೀಯುತ ತ್ರಿಮೂರ್ತಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.